ಮೈಸೂರಿನ ಮಕ್ಕಾಜಿ ಚೌಕ.
ಸ್ನೇಹಿತರೆ,
ನಾನು ಈ ದಿನ ತೋರಿಸಲು ಹೊರಟಿರುವುದು ಮೈಸೂರಿನ ಒಂದು ಅತ್ಯಂತ ಆಸಕ್ತಿದಾಯಕವಾದಂತಹ ಸ್ಥಳ, ಮಕ್ಕಾಜಿ ಚೌಕ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸಯ್ಯಾಜಿ ರಸ್ತೆ ಒಂದು ಕಡೆ, ಮತ್ತೊಂದು ಕಡೆ ದೊಡ್ಡಪೇಟೆ, ಮತ್ತು ಗಾಂಧಿ ಸ್ಕ್ವೇರ್ ಹತ್ತಿರ, ಗರುಡ ಮಾಲ್ ಮುಂದ್ಗಡೆ, ಸಿಟಿ ಬಸ್ ಸ್ಟ್ಯಾಂಡಿಗೆ ಹತ್ತಿರ, ಸಬರ್ಬನ್ ಬಸ್ ಸ್ಟ್ಯಾಂಡಿಗೆ ಹತ್ತಿರ, ಕೆ ಆರ್ ಸರ್ಕಲ್ನ ಹತ್ತಿರ, ದೊಡ್ಡ ಗಡಿಯಾರದ ಹತ್ತಿರ ಇರುವ ಒಂದೂವರೆ ಅಣಿ ಗಲ್ಲಿ ಮಕ್ಕಾಜಿ ಚೌಕ ಬಹಳ ಆಸಕ್ತಿದಾಯಕವಾದಂತಹ ಒಂದು ಸ್ಥಳ.
ಯೂಟ್ಯೂಬ್ ಯೂಟ್ಯೂಬ್ यूट्यूब क्या यूट्यूब डालना पाँच यूट्यूब
ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಎಕರೆ ಸ್ಥಳದಲ್ಲಿ ಇರುವಂತಹ ಈ ಪ್ರದೇಶದಲ್ಲಿ ಇರುವಂತಹ ಅಂಗಡಿಗಳ ಸಾಲುಗಳನ್ನು ನೋಡಿ ಎಷ್ಟು ಆಸಕ್ತಿದಾಯಕವಾಗಿವೆ.
हाँ, यूट्यूब डालना पाँच बस आप खड़ा खड़ा।
ಯಾವುದೇ ಮಾಲ್ಗಳಿಗಿಂತಲೂ ಕೂಡ ಕಡಿಮೆ ಇಲ್ಲದೆ ಇರುವಂತಹ ಅಂಗಡಿಗಳು, ಟೈಲರ್ ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಬೆಡ್ಡಿಂಗ್ ಅಂಗಡಿಗಳು, ಮತ್ತು ಬೇಕಾದಷ್ಟು ರೀತಿಯ ಡಿಸೈನ್ ಮಾಡುವಂತಹ ಅಂಗಡಿಗಳು ಇಲ್ಲಿ ತುಂಬಿವೆ. ನಾನು ವಿಡಿಯೋ ಮಾಡಲು ಹೊರಟಾಗ ಪ್ರತಿಯೊಬ್ಬರೂ ಕೇಳಿದ್ದು, ಏತಕ್ಕೆ ವಿಡಿಯೋ ಮಾಡುತ್ತಿರುವಿರಿ ಎಂದು. ಅವರಿಗೆಲ್ಲ ಯಾವುದೋ ಒಂದು ರೀತಿಯ ಅಸಮಾಧಾನವಿರಬಹುದು, ಗೊತ್ತಿಲ್ಲ. ಒಳಗೆ ನೋಡಿದರೆ ಅತ್ಯಂತ ಸುಂದರವಾಗಿರುವಂತಹ ಅಂಗಡಿಗಳ ಸಾಲು. ಬಹುಶಃ ಹೊರಗಿನ ಕಟ್ಟಡ ಆಕರ್ಷಕವಾಗಿಲ್ಲದೆ ಇರಬಹುದು ಈ ಮಕ್ಕಾಜಿ ಚೌಕದಲ್ಲಿ. ಮೈಸೂರಿನ ಅತ್ಯಂತ ಪ್ರಸಿದ್ಧವಾದಂತಹ ಮಧ್ಯದಲ್ಲಿರುವಂತಹ ಬಿಸ್ನೆಸ್ ಡಿಸ್ಟ್ರಿಕ್ಟ್ನಲ್ಲಿ ಇರುವಂತಹ ಈ ಮಕ್ಕಾಜಿ ಚೌಕ ಬಹಳ ಆಸಕ್ತಿದಾಯಕವಾದಂತಹ ಸ್ಥಳ. ಬಹಳ ಹಿಂದೆ ಇದಕ್ಕೆ ಮಾಯಾ ಬಜಾರ್ ಎಂತಲೂ ಕೂಡ ಕರೆಯುತ್ತಿದ್ದರು. ಆರ್ ಕೆ ನಾರಾಯಣ್ರವರ ಮಾಲ್ಗುಡಿ ಡೇಸ್ನಲ್ಲಿ ಅದು ಪ್ರಭಾವಿತರಾಗಿರುವುದು ಈ ಮಕ್ಕಾಜಿ ಚೌಕದ ಹತ್ತಿರದಿಂದ. ಇಲ್ಲಿಯೇ ಇರುವುದು ಒಂದೂವರೆ ಅಣಿ ಗಲ್ಲಿ. ಇದು ಬಹಳ ಆಸಕ್ತಿದಾಯಕವಾದಂತಹ ಸ್ಥಳ ಮಕ್ಕಾಜಿ ಚೌಕ. ಇದರ ಹೆಸರು ಹೇಗೆ ಬಂತು ಎಂಬ ಪ್ರಶ್ನೆಯನ್ನು ಬಹಳ ಜನರಲ್ಲಿ ಕೇಳಿದರೂ ಕೂಡ ಅಲ್ಲಿ ಸರಿಯಾದ ಉತ್ತರ ದೊರಕಿಲ್ಲ. ಉತ್ತರ ಗೊತ್ತಿರುವವರು ದಯವಿಟ್ಟು ಇದರಲ್ಲಿ ಕಾಮೆಂಟ್ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ವಂದನೆಗಳು. Picture of Lakshmi Ramanaswamy ದೇವಸ್ಥಾನ ಅಥವಾ ನಂಬಿನಾರಾಯಣ ದೇವಸ್ಥಾನ ಮಾಲ್.